ಅಲಂಕರಿಸಿರ್ತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಖಜಾಂಚಿಗಳು, ಜಂಟಿ ಕಾರ್ಯದರ್ಶಿಗಳು ಎಲ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಈ ಒಂದು ಪ್ರಾಸ್ತಾವಿಕ ಭಾಷಣ ಮಾಡೋದಕ್ಕೆ ನನಗೆ ಹೇಳಿದ್ದಾರೆ. ನಾನು ಸ್ವಲ್ಪ ಹಿಂದೆ ಹೋಗಿ ಈ ಪ್ರಚಲಿತ ದಿನಕ್ಕೆ ನಾನು ಬರ್ತೀನಿ. ಅಲ್ಲಿವರೆಗೂ ಸ್ವಲ್ಪ ಒಂದು 5 ನಿಮಿಷ ಹಂಗೋಗಿ ಹಿಂಗೆ ಬರ್ತೀನಿ. ಈ ಸಂಘ 1984ರಲ್ಲಿ ಕಣಗಾಲು ಪುಟ್ಟಣ್ಣ ಕಣಗಾಲರವರ ಮೂಲಕ ಪ್ರಾರಂಭ ಆಯಿತು. ಅದರಲ್ಲಿ ನಾನು ಸ್ಥಾಪಕ ಸದಸ್ಯನಾಗಿ ನಾನು ಅಲ್ಲಿಂದ ಪ್ರಾರಂಭ ಮಾಡಿದವನು, ಇಲ್ಲಿವರೆಗೂ ಸದಸ್ಯನಾಗಿದ್ದೀನಿ. ಸಂಘವು ಬಹಳ ಅದ್ಭುತವಾದ ಕೆಲಸಗಳು ಮಾಡ್ತಾ, ಹೆಸರು ಮಾಡ್ತಾ, ಉದ್ಯಮದಲ್ಲಿ ದೊಡ್ಡ ಮಟ್ಟದ ಹೆಸರನ್ನು ಪಡ್ಕೊಂಡು ಬರ್ತಾ ಇತ್ತು. ಚೆನ್ನಾಗಿ ನಡ್ಕೊಂಡು ಬಂತು. ಅದರಲ್ಲಿ ಹಲವಾರು ಹಿರಿಯ ನಿರ್ದೇಶಕರುಗಳು ಅದರಲ್ಲಿ ಭಾಗವಹಿಸಿಕೊಂಡು ನಡೆಸ್ಕೊಂಡು ಬರ್ತಾ ಇದ್ರು. ನಾಗಾಭರಣ ಅವರು ಕೂಡ ಅಧ್ಯಕ್ಷರಾಗಿದ್ದರು. ಎಲ್ಲಿವರೆಗೂ ಅಂತಂದರೆ ಬಹಳ ಇಂಡಸ್ಟ್ರಿನೇ ಒಂದು ಸ್ವಲ್ಪ ನಮ್ಮ ನಿರ್ದೇಶಕರ ಸಂಘದ ಮಾತನ್ನು ಕೇಳುವ ಮಟ್ಟಿಗೆ ಆ ಸಂಘ ಬೆಳೆದು ನಿಂತಿತ್ತು. SV Rajendra Singh Babu ಅವರು ಅಧ್ಯಕ್ಷರಾಗಿದ್ದರು. ಅಲ್ಲಿ ನಾನು ಉಪಾಧ್ಯಕ್ಷನಾಗಿದ್ದೆ. ತಿಪಟೂರು ರಘು ಅವರು ಅಲ್ಲಿ ಕಾರ್ಯದರ್ಶಿಯಾಗಿ ಬಹಳಷ್ಟು ಬಹಳ ಚೆನ್ನಾಗಿ ನಡೆಸ್ಕೊಂಡ್ಬಂದ್ವಿ. ಆ ಸಮಯದಲ್ಲಿ ಒಂದು ಪರ್ಯಾಯವಾದ ಒಂದು ಪ್ಯಾರಲಲ್ ಸಂಘ ಆರಂಭ ಆಗುತ್ತೆ ಅಂತ ತಿಳಿದು ಬಾಬು ಅವರು ಏನು ಮಾಡಿದ್ರು, ಬೇಡ ಹುಡುಗರು ಏನೋ ಮಾಡ್ತೀನಿ ಅಂತ ಕೇಳ್ತಿದ್ದಾರೆ, ಬಿಟ್ಬಿಡೋಣ ಸಂಘನ ಅವರು ನಡ್ಸ್ಕೊಂಡು ಹೋಗ್ಲಿ ಅಂತ ಹೇಳಿ ನಾವು ಉದಾರತೆಯಿಂದ ನಾವು ಸಂಘವನ್ನು ಬಿಟ್ಕೊಟ್ವಿ. MS Ramesh ಅವರು ತಗೊಂಡ್ರು. ಅಲ್ಲಿಂದ ಮುಂದಕ್ಕೆ ಏನೇನು ನಡ್ಕೊಂಡ್ ಬಂದಿದೆ ಎಲ್ಲವೂ ನಿಮಗೆ ಗೊತ್ತಾಗಿದೆ. ಅದು ಹೋಗಿ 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 ಇನ್ಯಾರೋ ಅಧ್ಯಕ್ಷರಾಗಿ, ಇನ್ಯಾರೋ ಅಧ್ಯಕ್ಷರಾಗಿ, ನಾಗೇಂದ್ರ ಪ್ರಸಾದ್ ಆಗಿ, ಆಮೇಲೆ KC Venkateshwara ಆಗಿ ನಮ್ಮ ಸಂಘ ಅಲ್ಲಿ ಬಿದ್ದು ಇಲ್ಲಿ ಬಿದ್ದು ಹಳ್ಳದಲ್ಲಿ ಬಿದ್ದು ಮುಳ್ಳಲ್ಲಿ ಬಿದ್ದು ಎಲ್ಲೆಲ್ಲೋ ಬಿದ್ದು ಕೊನೆಗೆ ರೋಡಿಗೆ ಬೀಳೋ ಒಂದು ಪರಿಸ್ಥಿತಿಗೂ ಬಂದಾಯಿತು. ಎಂಥ ಹೀನಾಯ ಸ್ಥಿತಿಯನ್ನ ಈ ಸಂಘ ನೋಡ್ತು ಅಂತಂದ್ರೆ ಈಗಲೂ ನೆನೆಸ್ಕೊಂಡ್ರೆ ಮನಸ್ಸಿಗೆ ಬಹಳ ಕಷ್ಟ ಆಗ್ತಾ ಇದೆ. ನಿರ್ದೇಶಕ ಬಹಳ ಪ್ರಾಮುಖ್ಯವಾದ ಸ್ಥಾನದಲ್ಲಿ ಇರ್ತಕ್ಕಂಥವನು, ಅವನ ಸಂಘ ರಸ್ತೆಗೆ ಬೀಳುವ ಒಂದು ಪರಿಸ್ಥಿತಿಗೆ ಬಂದಾಗ ನಮ್ಮ ನಿಮ್ಮೆಲ್ಲರಿಗೂ ಮನಸ್ಸಿನಲ್ಲಿ ಎಂಥ ಒಂದು ನೋವಾಗಿರ್ಬೋದು. ಆಗ ಏನೇನೋ ನಡೆದು ಕೊನೆಗೆ ಸೆಪ್ಟೆಂಬರ್ 1922 ಸೆಪ್ಟೆಂಬರ್ನಲ್ಲಿ.